ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರು ನಿಮ್ಮ ಮೇಲೆ ಹೆಚ್ಚು ಹೂಡಿಕೆ ಮಾಡಿದ್ದಾನೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಪ್ರಕಟಣೆ ಐದನೇ ಅಧ್ಯಾಯ ಮೂರರಿಂದ ಐದನೇ ವಾಕ್ಯ. ಆ ಸುರುಳಿಯನ್ನು ಬಿಚ್ಚುವುದಕ್ಕಾದರೂ ಅದರೊಳಗೆ ನೋಡುವುದಕ್ಕಾದರೂ ಪರಲೋಕದಲ್ಲಿ ಆಗಲಿ ಭೂಲೋಕದಲ್ಲಿ ಆಗಲಿ ಭೂಮಿಯ ಕೆಳಗಾಗಲಿ ಯಾವನಿಗೂ ಶಕ್ತಿ ಇರಲಿಲ್ಲ. ಆಗ ಸುರುಳಿಯನ್ನು ಬಿಚ್ಚುವುದಕ್ಕಾಗಲಿ ಅದರಲ್ಲಿ ನೋಡುವುದಕ್ಕಾಗಲಿ ಯೋಗ್ಯನಾದವನು ಒಬ್ಬನೂ ಸಿಕ್ಕಲಿಲ್ಲವಾದ ಕಾರಣ ನಾನು ಬಹಳವಾಗಿ ಅಳುತ್ತಿರಲು ಹಿರಿಯರಲ್ಲಿ ಒಬ್ಬನು ನನಗೆ, ಅಳಬೇಡ, ಅಗೋ ಯೂದ ಕಿಲ ಕುಲದಲ್ಲಿ ಜನಿಸಿದ ಸಿಂಹವು ದಾವೀದನ ಅಂಕುರದವನೂ ಆಗಿರುವ ಆತನು ಜಯ ಹೊಂದಿದನು. ಆತನು ಆ ಸುರುಳಿಯನ್ನು ಅದರ ಏಳು ಮುದ್ರೆಗಳನ್ನು ಬಿಚ್ಚುವನು ಎಂದು ಹೇಳಿದನು. ಆಮೇನ್. ಭಾರತೀಯ ಒಂದು ಚಲನಚಿತ್ರದೊಂದ ಒಂದರಲ್ಲಿ ತಾಯಿ ನಾಯಕನ ಒಂದು ಜೀವವನ್ನು ಉಳಿಸಲು ತನ್ನ ರಕ್ತವನ್ನ ನೀಡಿದರು. ಆ ಒಂದು ಸಿನಿಮಾದುದ್ದಕ್ಕೂ ನಾಯಕ ತಾಯಿಯ ತ್ಯಾಗವನ್ನ ನೆನಪಿಸಿಕೊಳ್ಳುತ್ತಾನೆ. ದೇವರು ನಮಗೆ ಕೊಟ್ಟಿರುವ ದೊಡ್ಡ ವಿಷಯ ಯಾವುದು? ನಮ್ಮನ್ನು ತ್ಯಜಿಸುವ ಅಥವಾ ನಮ್ಮನ್ನ ವಿರು ನಮ್ಮ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಬದಲು ಆತನು ನಮಗೆ ಉಡುಗೊರೆಯನ್ನ ನೀಡಿದನು. ಇದುವರೆಗೂ ನೀಡದಂತ ಅತ್ಯುತ್ತಮ ಕೊಡುಗೆ ಆತನ ಮಗ. ಆಮೇನ್. ನಾವು ದೇವರನ್ನ ಮಹಿಮೆ ಪಡಿಸಬೇಕಾದ ರೀತಿಯಲ್ಲಿ ಆತನನ್ನು ಗೌರವಿಸದಿದ್ದರೂ ಆತನ ಮಿತಿಯಿಲ್ಲದ ಔದಾರ್ಯದಲ್ಲಿ ಆತನು ತನ್ನ ಅತ್ಯುತ್ತಮ ಮತ್ತು ಅತು ಅತ್ಯಮೂಲ್ಯವಾದದ್ದನ್ನ ನಮಗೆ ನೀಡಿದರು. ಆತನ ಒಬ್ಬನೇ ಮಗನಾದ ಯೇಸುವನ್ನ ನಮಗೆ ಕೊಟ್ಟನು. ಆಮೇನ್. ದೇವರು ನಿಮಗೆ ಸಮಯ, ಪ್ರತಿಭೆ ಮತ್ತು ಸಂಪತ್ತನ್ನ ಕೊಟ್ಟಿದ್ದಾನೆ. ಆತ ನಿಮಗೆ ಕೊಟ್ಟಂತವುಗಳನ್ನ ನೀವು ಸ್ವಾರ್ಥಕ್ಕಾಗಿ ಬಳಸುತ್ತಿದ್ದೀರಾ ಅಥವಾ ಆತನ ಸೇವೆಯನ್ನ ಮಾಡಲು ಮತ್ತು ಇತರರ ಇತರರನ್ನು ಆಶೀರ್ವದಿಸಲು ಅವುಗಳನ್ನು ಬಳಸುತ್ತಿದ್ದೀರಾ? ಯಾಕಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ನಮ್ಮ ಮೇಲೆ ಆತನ ವಿನಿಯೋಜನೆ, ಆತನ ಅನುಗ್ರಹವು ಮರಳಲು ಪ್ರಾರಂಭಿಸಿದೆ. ದೇವರ ಪ್ರೀತಿ, ಸತ್ಯವೇದದ ಪ್ರೀತಿಯು ಕೇವಲ ವಾತ್ಸಲ್ಯವಲ್ಲ, ಆದರೆ ಸ್ವಯಂ ಕಾಳಜಿಗೆ ಸಮಾನವಾದ ಮತ್ತು ಅದಕ್ಕಿಂತಲೂ ಹೆಚ್ಚಿನದಾಗಿರುವ ಹೊರಹೋಗುವಂತ ಒಂದು ಕಾಳಜಿ ಪ್ರೀತಿಯಾಗಿದೆ. ನಮ್ಮಲ್ಲಿ ಸ್ವತಃ ಇಲ್ಲದ ಈ ಪ್ರೀತಿಯು ದೇವರ ಕೊಡುಗೆಯಾಗಿದೆ. ನಾವು ಇತರರ ಯೋಗಕ್ಷೇಮಕ್ಕಾಗಿ ಅದನ್ನ ಮಾಡುತ್ತೇವೆ. ಆಮೇನ್. ತಡೆರಹಿತ ಸ್ತುತಿಯನ್ನ ಅಭ್ಯಾಸ ಮಾಡಿರಿ. ಇಬ್ರಿಯ ಹದಿಮೂರನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನಾರನೇ ವಾಕ್ಯ. ಯಾಕಂದರೆ ಇಹದಲ್ಲಿ ಶಾಶ್ವತವಾದ ಪಟ್ಟಣವು ನಮಗಿಲ್ಲ, ಇನ್ನು ಮುಂದೆ ಆಗುವ ಪಟ್ಟಣವನ್ನು ಹಾರೈಸುತ್ತಾ ಇದ್ದೇವೆ. ಆದುದರಿಂದ ಆತನ ಮೂಲಕವಾಗಿಯೇ ದೇವರಿಗೆ ಸ್ತೋತ್ರ ಯಜ್ಞವನ್ನು ಎಡೆಬಿಡದೆ ಸಮರ್ಪಿಸೋಣ. ಆತನು ಕರ್ತನೆಂದು ಬಾಯಿಂದ ಪ್ರತಿಜ್ಞೆ ಮಾಡುವುದೇ ನಾವು ಅರ್ಪಿಸುವ ಯಜ್ಞವಾಗಿದೆ. ಇದಲ್ಲದೆ ಪರೋಪಕಾರವನ್ನ, ಧರ್ಮ ಮಾಡುವುದನ್ನ ಮರೆಯಬೇಡಿರಿ. ಇವೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು. ಆಮೇನ್. ಯೇಸು ಕ್ರಿಸ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.